ನಮಸ್ಕಾರ. ತೆಂಗಿನ ಮರದಿಂದ ತೆಂಗಿನಕಾಯಿ ಮನುಷ್ಯನ ತಲೆ ಮೇಲೆ ಬಿದ್ದರೆ ಜಾಗೃತೆ, ಎಚ್ಚರ. ಗುರುವಿನ ಒಂದು ದೋಷ ಬಂದ್ಬಿಡುತ್ತೆ, ಮಹಾರಿಷ್ಟ. ಈ ತೆಂಗಿನಕಾಯಿ ತಲೆ ಮೇಲೆ, ಯಾವ ಮನುಷ್ಯನ ತಲೆ ಮೇಲೆ ತೆಂಗಿನಕಾಯಿ ಬೀಳಲ್ಲ. ಯಾಕೆಂದರೆ ಸಪೋಸ್ ಬಿದ್ದರೆ ಏನು ಮಾಡ್ಬೇಕು ನೀವು ಅಂದರೆ, ಇಮ್ಮಿಡಿಯೇಟಾಗಿ ಅಮಾವಾಸ್ಯೆ ಆಗಿ ಮೊದಲನೇ ಸೋಮವಾರದ ದಿನ 11 ತೆಂಗಿನಕಾಯಿ, ಬಿಲ್ವಪತ್ರೆ, ವಿಭೂತಿನ ಶಿವನ ದೇವಸ್ಥಾನಕ್ಕೆ ದಾನ ಕೊಡಿ. ನಂತರ ಅದೇ ಮೊದಲನೇ ಗುರುವಾರ 11 ತೆಂಗಿನಕಾಯಿ, ಬಿಲ್ವಪತ್ರೆ, ವಿಭೂತಿ ಶಿವನ ದೇವಸ್ಥಾನಕ್ಕೆ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ 108 ಬಾರಿ ಹೇಳ್ಬಿಟ್ಟು ಇವನ್ನ ದಾನವಾಗಿ ಕೊಡ್ತಾ ಬನ್ನಿ. ಯಾವ ಮನುಷ್ಯನು ತಲೆ ಮೇಲೆ ತೆಂಗಿನಕಾಯಿ ಬೀಳಲ್ಲ. ಅರ್ಥ ಆಯ್ತಾ? ಸಾಕಷ್ಟು ಕಡೆ ನಾನು ಕೇಳಿದ್ದೀನಿ. ಮೊನ್ನೆ ಯಾರೋ ಒಬ್ಬರು ಫೋನ್ ಮಾಡಿದರು, ತಲೆ ಮೇಲೆ ತೆಂಗಿನಕಾಯಿ ಬಿತ್ತು ಗುರುಗಳೇ ನನಗೆ ಅಂತ. ಮತ್ತು ಎಷ್ಟೋ ಕಡೆ ಪುಟ್ಟ ಮಕ್ಕಳ ಮೇಲೆ ತೆಂಗಿನಕಾಯಿ ಬಿದ್ದುಬಿಟ್ಟು ಮಕ್ಕಳು ತೀರೋಗಿರೋದು ನಿದರ್ಶನಗಳು ನೋಡಿದ್ದೀವಿ, ಕೇಳಿದ್ದೀವಿ ನಾವು. ಸೊ ಹಿಂಗಾಗಿ ತಲೆ ಮೇಲೆ ತೆಂಗಿನಕಾಯಿ ತೆಂಗಿನ ಮರದಿಂದ ಬಿದ್ದರೆ 3ರಿಂದ 6 ತಿಂಗಳು ಒಳಗಡೆ ಯಾವುದಾದ್ರೂ ಕೆಟ್ಟ ಸೂಚನೆಗಳು, ಕೆಟ್ಟ ಘಟನೆಗಳು ನಡೆಯೋ ಅಂಥ ಚಾನ್ಸಸ್ ಇರುತ್ತೆ, ಎಚ್ಚರ. ಅದಕ್ಕೆ ಯಾರ ಜಾತಕದಲ್ಲಿ ಗುರು ರೆಟ್ರೋಗ್ರೇಡ್ ಆಗಿರ್ತಾನೋ, ವಕ್ರಿಯನಾಗಿರ್ತಾನೋ, ಅವನು ಗುರುವಿನ ಸಮಾನರ ಆದರಿಗೆ ಬಾಯಿನಲ್ಲಿ ಕೆಟ್ಟ ಕೆಟ್ಟ ಅಬ್ಯೂಸ್ ಲ್ಯಾಂಗ್ವೇಜುಗಳೆಲ್ಲ ಮಾತಾಡ್ತಿರ್ತಾರೆ. ಎಚ್ಚರ. ನಮಸ್ಕಾರ.